ಕಂಬೊಳಿಯಾಲ್ ತನ್ನ ಅಮರ್ ಜೋಕುಲಾಯಿನ ರಾಮಲ ಲಕ್ಕಣೆಲ ತೀರ್ದು ಪಾಕ ಸಮಯಡ್ದು ಬೊಕ್ಕ ಬೋಂಟೆ ದೇರಿಯರೆ ಕುಡ ಮನಸ್ಸು ಮಲ್ಪುವೆರು. ದನಿಕುಲೆ ಬೋಂಟೆ ದೇರೋಡ್ಚಿಂದು ಯಾಣ ಪಣುವೆನಾ? ದನಿಕುಲು ಬೋಂಟೆ ದೇರೋಡು, ಎಂಕುಲು ಬಂಜರ ಕಾಡ್ದ ಮುರ್ಗದ ಮಾಸ ತಿನ್ನೋಡು. ಆಂಡ ಕಾಡ್ ದೇರಿಯರೆ ಇತ್ತೆ ಫಾರೆಸ್ಟ್ ದಕಲು ತಕರಾರು ಮಲ್ಪುವೆರು. ಪೊಕ್ಕಡೆಲ ನಾಲ್ ಕಾಲಿ ಡಬ್ಬೆ ಕೊಂಡೋದು ಬೊಟ್ಟೊಂದು ಪಕ್ಕ ಪಕ್ಕ ನಾಲ್ ಸುತ್ತು ಬರೋಲಿ, ಗಾರ್ಡ್ಗ್ ತಿಕ್ಕದು ಬೂರಿಯರೆ ಬಲ್ಲಿ. ಐಡ್ದು ಗುಡ್ಡೆದ ಗಂಡಿದ ಬಾಯಿಗುಲ ಪಂಜಿ ಜಾರುನ ಗುಡ್ಡೆದ ಜಾರಗುಲ ಬೇಪು ಕಟ್ಟದು ಐಕ್ ಬೆಡಿ ಮರ್ದನು ರಡ್ಡು ಅಂತರೊಡು ಕಟ್ಟಂಡದಾನೆ. ಕೈತಲ್ದ ಒಕ್ಕೆಲುಗು ನಾಯ್ಲೆನ್ಲ ಕಂಜಿಲೆನ್ಲ ಆನಿತ ದಿನ ಪಿದೈ ಬುಡ್ಡಿರೆ ಬಲ್ಲಿ ಪಂಡದು ತಾಕೀತ್ ದುಂಬುದಾನಿಯೇ ಮಲ್ತಂಡ ಆಂಡ್. ಅತ್ತೆ ದನಕುಲೆ ಇಂಚ ಸೋಮ ಪಂಡಿನ ಪಾತೆರ ಸರೆಯಿಂದು ಕಂಬಲಿಯಾಲೆಗ್ಲ ತೋಜಿಂಡು. ಒರ ತಿಂದಿನ ಬುಲೇದು ಕುರಲ್ದ ರುಚಿ ಪಂಜಿಲೆಗ್ ನನಲ ಉಪ್ಪು. ಪಿರ ಅವ್ವೇ ಜಾಗಗ್ ಅವು ಬತ್ತುಂಡಲ ಆಂಡು ಬರ್ಪುಂಡು ಖಂಡಿತ. ಅಂಚಾನಗ ಬೆಡಿಮರ್ದು ಕಟ್ಟದು ಗಂಡಿಗ್ ಅಡ್ಡ ರಡ್ಡು ಗಟ್ಟಿದ ಗೆಲ್ಲು ಕಡ್ತದು ಬಲತ್ತ ಅಡ್ಡ ಬೇಲಿ ಪಾಡುಂಡ ಬೇಲಿ ನುರ್ಕುನಗ ಬೆಡಿಮರ್ದು ಪುಡವುಂಡು. ಜನ ಕೂಡ್ಸಾದು ಗಲಾಟೆ ಗೌಜಿ ಮಲ್ತದು ಫಾರೆಸ್ಟ್ ಗಾರ್ಡ್ ನಕ್ಲೆಡ ದಾಯ್ತೇಕು ಪುಣೆ ಉಣೆ ಅವು ದಂಡದ ಬೇಲೆ ಆವುಂದು ಪಂಡದು ಸೇರ್ದಿನ ಜನಕುಲು ಅವ್ವೇ ಪಾತಿರನು ಒತ್ತೊನಿಲೆಕ ತೋಜಿಂಡು. ಸರಿ ಸರಿ ಅಂಚಂಡ ಎಲ್ಲೆ ಸುಳ್ಳಿಡ್ದು ಬಿಡಿ ಮರ್ದು ಕೊಂಡ್ರುಪಾವೆ, ಈಲ ಎಲ್ಲೆ ಬಯ್ಯಡು ಬಲ ರಡ್ಡು ಕೋಡಿಡು ಮರ್ದು ಕಟ್ಟುಗ, ಪಂಜಿ ಜಾರುನ ಆಪಿ ದಿಕ್ಕಡು ಈ ವಯರ್ದ ಉರ್ಲು ದೀಲ ದಾನೆ ಎಲ್ಲೆ ಬರುವತ್ತ ಅತ್ ಬಜಿ ಊಂಕುಟ್ಟುವನ ಅತ್ ನಿಜೋಕ್ಲ ಬರ್ಪನ ನಿನ್ನನು ಯಾನ್ ನಂಬೊಲಿಯತ್ತ ಕಂಬೊಲಿಯಾಲು ಕೆಂಡೆರು. ದನಿಕುಲೆ ಈರು ಪಣ್ಣಗ ಯಾನ್ ಅತ್ತು ಪಣ್ವೇನ ಖಂಡಿತ ಬರ್ಪೆ ಸೋಮೆ ಪಂಡೆ. ಕಂಬುಲಿಯಾಲು ಲಕ್ಕದು ಉಲೈಪೋದು ಪತ್ತು ರೂಪಾಯಿದ ಒಂಜಿ ನೋಟು ಕಣತದು ಸೋಮಗ ಕೊರಿಯರು. ಸೋಮನು ಬರ್ಪಾವುಡುಂದು ಖಂಡಿತ ಮಲ್ಪೆರೆ ಒಂಜಿ ಕೇಣಿಯವು. ಕಂಬುಲಿಯಾಲು ಮನದಾನಿ ಬೆಡಿಮರ್ದು ಸುಳ್ಯಾಡ್ದು ಕೊಂಡೊರಿಯರೆ ಬೇಲೆದಾಕ್ಲೆನ ಕಡಪುಡಿಯರು. ಬೊಕ್ಕ ಅವೆನು ಕೊಣೊದು ದಿಯರೆ ಗಂಡಿದ ಬಾಯಿಗುಲ ಪಂಜಿಜಾರುನ ಗುಡ್ಡೆದ ಜೇರುಗುಲ ಅಡ್ಡ ರಡ್ಡು ಪುಡೆಟ್ಲ ಆಜಿ ಏಳುವೈರನು ಬೇಲಿಗ್ ಬಲೋಟು ಕಮ್ಮ ಉರುದು ಸೋಮೆಲ ಬೇಲೆದಕುಲ್ಲ ಕಟ್ಟಿಯರು. ಗಟ್ಟ ಪತ್ಯರೆ ಐಕ್ ಗುರುಗುಂಜಿದ ಬೂರುನು ಬಿಗಿತೇರು. ಗಂಡಿಗ್ ಅಡ್ಡಾದ ಕಟ್ಟಿನ ಕರ್ಬದ ವೈರುಗ್ ಬೆಡಿಮರ್ದದ ಉಂಡೆ ನೇಲ್ಪುಡಿಯರು. ಉರ್ಲು ಪಂದದು ಪಂಜಿ ತಿಕ್ಕೊನ್ನಗ ಬೆಡಿಮರ್ದು ಪುಡಾದು ಅವು ಸಯ್ಯೋಡು ಪಂಡದು ಅಕಲ್ನ ಲೆಕ್ಕಾಚಾರ. ಸೋಮನಾಯ್ಕೆ ಬೂಡುಡು ಒಣಸು ಮಲ್ತದು ರಾತ್ರೆಗ್ ಆಯನ ಇಲ್ಲಡೆ ಪೋಯೆ. ಪೋನಗ ಗುಡ್ಡೆದ ಬರಿತ ಪಿಲಿಬೂತೊಗು ಒಂಜಿ ಕೋರಿದ ಪರಕೆ ಕೊರ್ಪೆ ಪಂಡದು ಪರಕೆ ನಟ್ಟೊಂಡೆ. ಪಂಜಿ ಬೂರುಂಡ ಮಲ್ಲದಾಯ ತಿಕ್ಕೊಂಡು ದನಿಕುಲೆಡ ಒಂತೆ ಕಾಸುಲ ನಟ್ಟೊನುನು ಪಂಡದು ನೆನೆ ತೊಂಡೆ. ಪರ್ತಿನ ಪುಲಿಕಲಿತ ಮತ್ತಡು ಆಯಗ್ ಬೇಗ ನಿದ್ರೆ ಬೂರುಂಡು. ನಿದ್ರೆಡು ಒಂಜಿ ಕನ ಮಲ್ಲ ಬಾಯಿದ ಒಂಜಿ ಪಂಜಿ ಗಿಡತೋಂದು ಬತ್ತಂಡು. ಸೈತೆ ಪಂಡದು ಆಯ ಬಲಿಪುನಗ ಎದುರುಡು ಬತ್ತಂಡು.
ಬಾಯಿ ಬುಡ್ದು ಕೋರೆ ದಾಡಿ ತೂಪಾದ್ ತಾಡ್ಡೆರೆನೆ ಬತ್ತುಂಡು. ಮಲ್ಲ ಕೋರೆ ದಾಡೆದ ನಾನೊಂಜಿ ರಕ್ಕಸೆ. ಅಯ್ಯೋ ಪಂಜುರ್ಲಿ ಬದುಕಾವು ಪಂಡದು ಬೊಬ್ಬೆ ಪಾಡ್ನಾಗ ಕೇಂಡು ಢಮ್ ಢಮ್ ಬೆಡಿತ ಶಬ್ದ. ಕಣ್ಣು ಬುಡ್ದು ಪಿದಾಯಿ ನಿಲ್ಕನಾಗ ಕರ್ಕಂಡ ಕತ್ತಲೆ ನಡು ಇರ್ಲು. ಇತ್ತೆ ದಾಯ್ತ ಮಲ್ಪುನು ಪುಲ್ಯಕ್ಕೆಲ ಆವಡು ಪಕ್ಕಿ ಬುಲಿಪಡು. ಪೆಟ್ಟಾಯಿನ ಪಂಜಿದ ಎರಕ ಏಕಾಏಕಿ ಪೋಯರಾವಂದು. ಆಯಡ ಉಪ್ಪುನು ಪಕ್ಕಿ ಹಾಕುನ ಚೆರೆ ಬೆಡಿ ಅವು ದಾಲ ಯಾವಂದು. ಇತ್ತೆ ತೋಟೆ ಪಾಡುನ ಜೋಡು ನಲಿಗೆದ ಬೆಡಿಯೇ ಬೋಡು. ಬೂಡುದ ಉಪ್ಪರಿಗೆಡು ಜೈದಿನ ಕಂಬಳಿಯಾಲೆಗಲ ಬೆಡಿತ ಆ ಢಮ್ ಢಮ್ ಕೇಂದುಂಡು. ಆರ್ಲ ಆಸಿಗೆಡು ಲಕ್ಕದ ಕುಲ್ಲಿಯರು. ಬೂರುಂಡು ಬೂರುಂಡು ಪಂಜಿ ಪಿಲಿಭೂತಗು ಈ ಸರ್ತಿ ಒಂಜಿ ಪೂರ ಪಂಜಿ ಕಡ್ಪಾವಡು. ಸಿದ್ದು ಕುಡುಂಬನ ತರ್ಪಾದು ಗೋಂದಲು ಪೂಜೆಲ ಕೊರೋಡು ಗಟ್ಟಿಡು ಆರು ಪಂಡೆರು. ಅಂತ ಕೆಲ ಲಕ್ಕದು ಕುಲ್ದೇರು. ಮರ್ಗಿಲ್ಡು ಜೆತ್ತದಿನ ನಾಲು ವರ್ಷದ ಬಾಲೆ ಭವಾನಿಗ್ ಎಚ್ಚರಾದು ಅಪ್ಪ ಅಪ್ಪ ಪಂಡಲು. ಕೈಟ್ ಅಲ್ನ ಬೆರಿ ಬೊಟ್ಟಿಯರು ಮಾನಾಯರು. ಲಕ್ಕದು ಕುಲ್ದಿನ ಕಂಡನೇನು ತೂದು ಪಂಡೇರು. ಇರ್ ದಾಯ್ತೇಕ್ ಲಕ್ಕುಣೆ ಏವುರ ಏ ತಾಂಡಲ ಇರ್ಲು ಕರಿದಿಜಿ. ಪುಲ್ಯಾವಂದೆ ಪಂಜಿದ ಗಿಟ್ಟ ಪೋಪುಣವೇ ಬೊಡ್ಚಿ. ಜನಮಾನಿ ಪತೊಂದು ಪೋಲೆ ಪನ್ನಗ ಈ ಎಂಕ್ ಬುದ್ಧಿ ಪಣೇರೆ ಲಕ್ಕೆನ ಎನ್ನ ನೆತ್ತೆರೆ ಕಿಡಾದು ಬುಲೆತಿನ ಕೂಳೂರು ಮಸ್ಕತಿ ಇನಿಕ್ಕು ಒಂಜಿ ಬಾರು ಕೈಟ್ಟು ಪತ್ತಂದಿನ ಲೆಕ್ಕ ಲಗಾಡಿ ಕಲೆತ ಆ ಪಂಜಿಲು. ಐತ ಪೊರ್ಲು ಇನಿ ತೂವೊಡುಂದೇ ಬಿಡಿ ಕಟ್ಟಣೆ ಅರ್ಗಂಟುಡು ಪಂಡೇರು ಕಂಬಳಿಯಾಲು. ಅವು ಮತ ಅಂದು ಪ್ರಾಣಗು ಸಂಚಕಾರ ಬರ್ಪಿನ ಆಪತ್ತು. ಗಾಯದ ಪಂಜಿಲು ಅವೆಟ್ಟು ದಾಯ್ತೆ ಕರ್ಗಂಟು ಬಾಲೆದ ಆಜ ಉಂಡು. ಕತ್ತಲೆ ಕಳವಂದೆ ಇರು ಚಾವಡಿ ಜತದು ಪೋಡ್ಚಿ. ಬುಡೆದಿ ಪನ್ನಗ ಬತ್ತಿನ ಕೋಪನು ನೀಂಗೊಂದು ಲೋಡುಗು ಒರಗದು ಹಾಸಿದ ಮಿತ್ತು ಕುದೊಂಡೆರು ಕಂಬುಲಿಯಾಲು. ಬಾಲೆದ ಮಿತ್ತು ಆಜ ದೀತಲು ಬುಡೆದಿ. ಅಂಚಿನ ಆಜುಡು ಕೈ ಕಟ್ಟಾದೇ ಬುಡಿಯಲು. ಎಂಚಲ ಕೋರಿ ಕೆಲೆತ್ತಂಡು. ಪುಲ್ಯಕಾಂಡೆದ ಬೊಳ್ಳಿ ಮೂಡಾಯಿಡು ಮಲೆತ ಮಿತ್ತು ಮೂಡುಂಡು. ಪುಲ್ಯಕ್ಕೆಲ್ದ ತಂಪು ಗಾಳಿ ಪಂಜಿ ಸೈತಿನ ದುಃಖದ ಸುದ್ದಿಂದು ಸೇಂಕು ಸೇಂಕದ ತೆರಿಪಾವುನ ಲೆಕ್ಕ ತಲಕಾವಿರಿದ ಮಲೆತ ಸೆರಂಗಡ್ದು ಬೀಜಿರೆ ಸುರುವಾಂಡು. ಕಂಬೊಲಿಯಾಲು ಲಕ್ಕದು ಅಮಸರೊಡು ಮೋನೆ ದೆಕ್ಕದು ಕಂಚಿದ ಕೊಂಬುದ ಗಿಂಡೆಡು ಗುವೆಲೆಡ್ದು ನೀರು ಒಯ್ತದು ಉಜ್ಜಾಲಗು ದೀದು ಕೈ ಮುಗಿಯೇರು. ಬೆಡಿಕ್ ಎಲ್ಜಿ ಗುಂಡು ದಿಂಜಾಯೇರು. ದಪ್ಪ ದೊಣ್ಣೆಲೆನು ತಯಾರು ದೀಡ್ದು ಬೇಲೆದಕಲು ಬರ್ಪಿನೈನ ಕಾತೇರು. ಆರೆಗ್ ಗೊಂತೆಯೇ ಇಜ್ಜಿ. ಸೋಮನಾಯ್ಕೆ ಪುಲ್ಯ ಪುಲ್ಯ ಕೆಲುಗೆ ಲಕ್ಕದು ತನ್ಕ್ ತೀರಿನಾತ್ ಜನಕ್ಕೂ ಪಂಜಿ ಗುಂಡು ತಾಗದು ಮಗರ್ದುಂಡು ಪನ್ಪಿನ ಸುದ್ದಿನ ಮಾತೆರೆಗ್ಲ ಊರಿಡಿ ಸಾರದಾತುಂಡುಂದು. ಇನಿ ಪಂಜಿದ ದಾಯ ನಟ್ಟದು ಕಜಿಪು ಮಲ್ತದು ಗಂಗಸರ ಪಾಡ್ದು ಪಂಜಿದ ಮಾಸ ಗಟ್ಟಿಡು ತಿನೋಲಿ ಪನ್ಪಿನ ಸಂತೋಸೊಡು ಕಂಗನದಾತ್ ಮಲ್ಲ ಮೋನೆಡು ಬೇಲೆದಕಲು ಬೇಗ ಬೇಗ ಬತ್ತದು ಜಾಲ್ದ ಪುಡೆಟ್ಟು ಕೂಡ್ಯೇರು.
ಎಡ್ಡೆ ಪುಲ್ಯ ಆವಡಾಂಡನೇ ಬತದೆರು. ಕಂಬುಲಿಯಾಲ್ ಬೂಡುದ ಎದುರುದ ತೋಡುದ ಪಾಪು ಕಡತದು ಪೊಸ ಕಂಡದ ತೋಟದಾಂಟದು ಗುಡ್ಡೆದ ಮರ್ಗಿಲುಗು ಬತ್ತೆರು. ಗುಡ್ಡೆದ ಜೇರೊಡು ದೀತಿನ ಉರ್ಲುಡು ಪೊನ್ನೆದಡ್ಕದ ಸಂಕು ಮೂಲ್ಯನ ಒಂಜಿ ಕಣ್ಣದ ನಾಯಿ ಟೈಕರ್ ತಿಕ್ಕದು ಕೆಕ್ಕಿಲು ಪಿಜತ್ತದು ಅರೆ ಮತ್ತಿಟ್ಟು ಸೇಂಕೊಂದುಂಡು. ಉರ್ಲು ಐತ ನಡ್ಮಲಗು ಬಿಗಿತದು ನಾಯಿ ಪುಡೇರ್ದು ಉರ್ಚೊಂದುಂಡು. ಮೂಲ್ಯ ಪಾರ್ದು ನಾಯಿನು ಬುಡ್ಪಾಯೆ. ಗುಡ್ಡೆದ ಗಂಡಿದ ಬಾಕಿಲ್ದ ಉರ್ಲುಡು ನೇಲ್ಯ ಆಣು ಪಂಜಿ ತಿಕ್ಕದು ಗುಂಡು ಪುಡಾದು ಐತ ಪಿರವುದ ಒಂಜಿ ಕಾರು ಪಾರೆ ಜಾರ್ದು ನೇಲುಂಡು. ಕೋರೆ ದಾಡೆದ ನೇಲ್ಯ ಜಬ್ಬೆ ಪಂಜಿ ಬೇನೆ ತಡವಂದೆ ಪುಡೇರ್ದು ನೆಲ ಕಂಬುಳ ಕೋರುಂಡು. ಹಡತದು ಪಾಡಿನ ಲೆಕ್ಕ ನೆಲ ಇಡೀ ಪೊಡಿ ಆತುಂಡು. ಪಂಜಿ ಸೋತುದು ಐತ ಗಾಯಡು ಒಡ್ಡಿನ ನೆತ್ತರ್ದ ಕೆಸರಡು ಅಡ್ಡ ಮಗರ್ದುಂಡು. ನಾಲುಗೇಣು ಉದ್ದದ ಕೋರೆ ದಾಡೆದ ಮುಸುಂಟುಡು ರಡ್ಡು ಮೈಟಿಡ್ಲ ಕೆಸರು ಮೆತ್ತದುಂಡು. ಅವೆನು ತೂದು ಮಾತೆರ್ನ ಮೊನೆಡು ಪೋಡಿಗೆಲ ಅಚ್ಚಿರಲ ದೆರ್ತು ತೋಜಿಂಡು. ಕಂಬೊಳಿಯಾಲು ಉರ್ಕುದು ಬರ್ಪಿನ ಸಂತೋಸುಡು ಪಂಜಿದ ಕೈತಲು ಪೋಯೆರು. ದನಿಕುಲೆ ಪಂಜಿ ಸೈತದು ಜಿ ಗಿಟ್ಟ ಪೋವಡೆ ಪಂಡದು ಬೇಲೆದಕುಲು ಜಾಗೃತೆ ಪಂಡೆರು. ಬೆಡಿ ಬಾರು ಮಲ್ತದೆಯಾ ಪೋಡಿಗೆದಾಯ್ತೈತ ಪಂಡೆರು ಕಂಬೊಳಿಯಾಲು. ಬೆಡಿತ ಕಡೆನು ನೆಲಕ್ಕು ಉರುದು ಬಗ್ಗಿಯರು. ಬೆಡಿತ ಕಡೆಟ್ಟು ಬೂರ್ದಿನ ಮುರ್ಗದ ಮೋನೆಗು ಕುಟ್ಟಿಯೇರು. ಬೊಕ್ಕ ದಾನೆ ಆಂಡು ಪಂಡು ಆ ಸತ್ಯದ ದೈವ ಪಂಜುರ್ಲಿಗೇ ಗೊತ್ತು. ಮರ್ಗಿಲು ಕಬ್ಬರ್ದು ಬೂರ್ದಿನ ಪಂಜಿ ಎದುರ್ದ ರಡ್ಡು ಕಾರು ಉರುದು ದಡಕ್ಕ ಲಕ್ಕದು ಉಂತಿನೆ ಬಗ್ಗದಿನ ಕಂಬುಲಿಯಲೆನ ಕೈತ ಬೆಡಿ ಒಂಜಿ ಪುಡೆಕ್ ರಟ್ಟದು ಆರು ಆಯತತ್ತದು ಮರಂಕನೆ ಮಗುರಿಯೇರು. ಲಕ್ಕದು ಸರ್ತ ಆಯಿನ ಪಂಜಿ ಮೂಜಿ ಕಾರುಡು ಜೂವದ ದುನ್ನ ತಡೆವಂದೆ ತುಲ್ಲರೊಂದು ಕಂಬೊಳಿಯಾಲ್ನ ಮೇಲುಡು ಬೂರುಂಡು. ತಡವಿರ ತಿರಂದಿ ಬೇನೆಡು ಬೇಂಗೊಂದು ತಾರಾಮಾರ ಲಾಯ್ತು ಬೂರ್ದು ಕಂಬೊಳಿಯಾಲೆನ ತಿಗಲೆಗು ಮರ್ಗಿಲುಗು ಬಂಜಿಗು ಮಾತು ಮಾತದು ದಾಡೆಡು ಕುಟ್ಟುಂಡು. ಅರೆನ ಅಳ್ಳೆ ಬಿಚ್ಚಿದು ಕರ್ಲು ಕಪ್ಪಡೆ ಪಿದೈ ದೊರಿಂಡು. ಕಂಬೊಳಿಯಾಲು ಪುಡೆರ್ದು ಪಂಜಿನ ಎಂಚ ನೂಕುಂಡಲ ಆನೆ ಬಾರದ ಪಂಜಿ ಮೆದುಕಂದೆ ಅರೆನ ಬಲತ ಪುಡೆತ ಮಿತ್ತು ಐತದುನ್ನಲ ಅವುಗುದ್ದುನ ಪೆಟ್ಟುಲಾ ಸೇರ್ದು ತುಡೆತ ಎಲು ನುರಿಂಡು. ಜನಕುಲು ಪೋಡಿದು ಪೋಯೆರು. ಜವನಿರು ತಂದೆಲ್ಡು ಪಂಜಿಗ್ ಆಕೆರೆ ತುನಗ ಪಂಜಿ ಪುಡೆರುನ ನಮುನೆಡು ಪೆಟ್ಟು ತತ್ತದು ಕಂಬೊಳಿಯಾಲೆಗು ಬೂರು ಪಂಡದು ದೊಣ್ಣೆ ಬೀಜುನೇನು ಪಿರಪತ್ತಿಯರು. ಈತ ಅನಗ ಕಂಬೊಳಿಯಾಲೆನ ದಮ್ಮು ಉಂತುಂಡು. ಕೈಕಾರು ದಕ್ಕುನಲ ನರಕುನಲ ಕಮ್ಮಿಯಾಂಡು. ರಡ್ಡು ಜನ ಪಿರೌಡು ಪೋದು ಪಂಜಿದ ಪಿರೌದ ಕಾರಡು ಪತ್ತದು ಒಯ್ತದು ಬೀಸುದು ತಿರ್ತು ನೂಕಿಯರು. ಬೂರಿನ ಪಂಜಿ ಮೆದಕಂದಿನ ತೂದು ಕಂಬೊಳಿಯಾಲೆನ ಜೂವನು ಇಕರ ಒಯ್ತೆರು.
ಪೂವಣಿಗೌಡೆರು ತರೆತ ಎಲಸ್ತ್ರೊನು ಗಿರ್ತದು ಕಂಬೊಳಿಯಾಲ್ನ ಅಳ್ಳೆಡು ಪಿದೈ ಪಿಂಕುದಿನ ಕರ್ಲದ ಮಾಲೆನು ಮೆಲ್ಲ ಉಲಾಯಿ ಒತ್ತುದು ಪತ್ತದು ಸೊಂಟದ ಸುತ್ತಮುತ್ತ ಬಿಗಿತದು ಕಟ್ಟಿಯೆ. ಕೈತಲ್ದ ಒಕ್ಕೆಲ್ದ ಇಲ್ಲದ ಪೂವ ಬೈದ್ಯನಲ್ತು ಕಂಬಳಿ ಒರ್ಬಡಿ ಕೊಣತದು ಕೈಕಾರನು ನಾಲು ಜವನೀರು ಪತ್ತದು ಅರೆನು ಜೆಪುಡಾದು ಜಾಗೃತೆಡು ಗುತ್ತುದ ಇಲ್ಲಡೆ ಜವನ್ಯರೆಲ್ಲ ಬೇಲೆದ ಕುಲ್ಲ ಸೇರ್ದು ತುಂಬಿಯರು. ಚಾವಡಿದ ಮುಟ್ಟು ಬಡತದು ಅರೆನು ಒತ್ತೆ ಮಂಚಾವುಡು ಜೆಪುಡಾನಗ ಇಲ್ಲ ಉಲಾಯ್ದ ಪೊಂಜೌಲೆಗ್ ಸಂಗತಿ ಗೊತ್ತಾಂಡು. ಓ ದೇವರೇ, ಒಂದು ದಾನೆ ಆಂಡಪ್ಪ ಪಂಡದು ಬೊಬ್ಬೆ ಪಾಡ್ದು ಅಂತಕ್ಕೆ ಚಾವಡಿಗು ಪಾರು ಬತ್ತಿರು. ಕುರುಬಾಕಿಲ್ಡು ಇತ್ತಿನ ಧೂಮಕ್ಕೆ ದಾನೆ ಆಂಡಗೆ ಎನ್ನ ಬಾಲೆಗು ಪಂಡದು ಎಕ್ಕಸಕ ಪಾರು ಬತ್ತದು ಚಾವಡಿದ ಬಾಕಿಲ್ಡು ದಾರಂದ ನೆತ್ತಿಗೆ ತಲೆತದು ಅಯ್ಯೋ ಪಂಡದು ಅಡೆಗೆ ಕುಲ್ಯೇರು. ಕಣ್ಣು ಕತ್ತಲೆ ಬತ್ತಂಡ ಆರೇಗು ನೆತ್ತಿ ಪುಡಾದು ನೆತ್ತೆರೇ ಅರಿಂಡು. ಕಂಬಳಿಯಾಲ್ನ ಮಲ್ಲ ಜೂವ ಅಪಗನೆ ಪೋತುಂಡು. ಮರ್ಗಿಲಡು ಕರ್ಲದೊಟ್ಟುಗು ಕಟ್ಟ ಕಡಿದು ನೀರು ಒಡ್ಡಿನ ಲೆಕ್ಕ ಜೂವದ ನೆತ್ತಿರು ಕೊಂಬುದ ಗಿಂಡೆಡು ದಾರೆ ದಾರೆಯಾದ್ ಜತ್ತಿನ ಲೆಕ್ಕ ಜತ್ತೊಂದುಂಡು. ಕಣ್ಣು ತಿರ್ಗಂಡು ಕಡೆಬಾಯಿಡು ನೆತ್ತಿರು ನೀರು ಜತ್ತುಂಡು. ಮರ್ಗಿಲ್ಡು ಬೊಬ್ಬೆ ಪಾಡುನ ಅಂತಕ್ಕೆ ನಂಚಿ ಕಣ್ಣು ತಿರ್ಗಂಡು. ಕಂಬುಲಿಯಾಲೆನ ಪ್ರಾಣ ಕಣ್ಣುಡೇ ಕರಿಂಡು. ಬಾವದ ಇಲ್ಲದ ದುಃಖ ಏರುದು ಕುಬಲು ಮುಟ್ಟುಂಡು. ಚಾವಡಿದ ಬೊಲ್ಪು ತೆಕ್ಕಂಡು. ಅಂತಕ್ಕೆಗ್ ಕಣ್ಣು ಕಟ್ಟದು ಕಾಡಿಡು ಬುಡಿನ ಲೆಕ್ಕ ಆಂಡು. ಕಂಬೊಳಿಯಾಲೆಗ್ ಬೋಂಟೆದ ಏವುರಲ ಉಂತುಂಡು ಜೂವೊಲ ಪಾರ್ದು ಪೋಂಡು. ನನದಾದಾಪುಂಡು ದುಂಬುದ ಎಗ್ಗೆಡು ಕೇನುಗ.